ನಮಸ್ಕಾರ ಪ್ರೇಕ್ಷಕರೇ, ಮಂಗಳ ಗ್ರಹದಲ್ಲಿ ಜೀವ ಇತ್ತೇ? ಈ ಪ್ರಶ್ನೆಗೆ ಉತ್ತರ ಸಿಗುವಂತೆ ಮಾಡುವ ಒಂದು ಅದ್ಭುತ ಕಂಡುಹಿಡಿಯುವಿಕೆಯ ಬಗ್ಗೆ ಈಗ ನಿಮಗೆ ತಿಳಿಸೋಣ. 2011ರಲ್ಲಿ ಸಹಾರಾ ಮರುಭೂಮಿಯಲ್ಲಿ ಪತ್ತೆಯಾದ ಬ್ಲ್ಯಾಕ್ ಬ್ಯೂಟಿ ಎಂಬ ಮಂಗಳದ ಖಗೋಳಶಿಲೆಯ ಅಧ್ಯಯನ Zircon ಎಂಬ ಒಂದು ಅತ್ಯಂತ ಹಳೆಯ ಖನಿಜವು ಈ ಶಿಲೆಯಲ್ಲಿ ಕಂಡುಬಂದಿದೆ. ವಿಜ್ಞಾನಿಗಳು ಈ zircon ಕಣವನ್ನು ವಿಶ್ಲೇಷಿಸಿದಾಗ ಅದು ಮಂಗಳದಲ್ಲಿ ಒಮ್ಮೆ ಬಿಸಿನೀರಿನ ಬುಗ್ಗೆಗಳು ಇದ್ದವು ಎಂಬುದಕ್ಕೆ ಬಲವಾದ ಸಾಕ್ಷಿಯಾಗಿದೆ. ಇದರರ್ಥ ಮಂಗಳದಲ್ಲಿ ಭೂಮಿಯಂತೆ ಜೀವ ಹುಟ್ಟಿಕೊಳ್ಳಲು ಅಗತ್ಯವಾದ ಪರಿಸರವಿತ್ತು ಎಂಬುದನ್ನು ಸೂಚಿಸುತ್ತದೆ. ಆರನ್ ಕವೋಸಿ, ಈ ಕಂಡುಹಿಡಿಯುವಿಕೆ ಮಂಗಳದ ಇತಿಹಾಸವನ್ನು ಅರ್ಥಮಾಡಿಕೊಳ್ಳುವಲ್ಲಿ ಹೊಸ ದೃಷ್ಟಿಕೋನವನ್ನು ನೀಡಿದೆ. ಮಂಗಳದಲ್ಲಿ ಜೀವ ಇತ್ತು ಎಂಬ ಸಾಧ್ಯತೆಯನ್ನು ಇದು ಇನ್ನಷ್ಟು ಬಲಪಡಿಸುತ್ತದೆ. ಈ ಸಂಶೋಧನೆಯು ಮಂಗಳದ ಬಗ್ಗೆ ನಾವು ಹೊಂದಿರುವ ತಿಳುವಳಿಕೆಯನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮುಂದಿನ ದಿನಗಳಲ್ಲಿ ಮಂಗಳಕ್ಕೆ ಮನುಷ್ಯನನ್ನು ಕಳುಹಿಸುವ ಕನಸು ಇನ್ನಷ್ಟು ಹತ್ತಿರವಾಗುತ್ತಿದೆ.